ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಉಪವಾಸದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಉಪವಾಸ ಕೂಡ ಒಂದು ವ್ರತ. ಈ ಒಂದು ವ್ರತವನ್ನು ಮಾಡುವಂಥವ್ರು ಏನೆಲ್ಲ ತಿನ್ನಬಹುದು, ಏನೆಲ್ಲ ತಿನ್ನಬಾರ್ದು, ಹಾಗೆ ಮನೆಯಲ್ಲಿ ಇರುವಂಥವ್ರಿಗೆ ಯಾವ ರೀತಿ ಅಡುಗೆಯನ್ನು ಆ ದಿನ ಮಾಡಿಕೊಡ್ಬಹುದು, ಯಾರೆಲ್ಲ ಉಪವಾಸ ಮಾಡಬಹುದು, ಯಾರೆಲ್ಲ ಉಪವಾಸನ ಮಾಡಬಾರ್ದು, ಹಾಗೆ ಮೊದಲನೇ ಸಲ ಉಪವಾಸ ವ್ರತವನ್ನು ಮಾಡುವಂಥವ್ರು ಯಾವ ರೀತಿ ಮಾಡಬೇಕು, ಇದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಲಂಘನಂ ಪರಮೌಷಧಂ ಅಂತಾರೆ. ಅಂದರೆ ಉಪವಾಸ ಅನೇಕ ಕಾಯಿಲೆಗಳಿಗೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಈಗ ಜ್ವರ ಬಂದಾಗ, ಅಜೀರ್ಣ ಆದಾಗ ಉಪವಾಸ ಮಾಡಿದ್ರೆ ದೇಹ ತನ್ನನ್ನು ತಾನೇ ಸರಿಪಡಿಸ್ಕೊಳ್ಳುತ್ತೆ. ದೇಹ ಈ ಒಂದು ಪ್ರಕೃತಿ ಸೃಷ್ಟಿ ಮಾಡಿರುವಂಥ ಒಂದು ಯಂತ್ರ ಅಂತಲೇ ಹೇಳ್ಬೋದು. ಕೆಲವು ಸಲ ಮಿಷಿನ್ಗಳೇನಾದರೂ ಕೆಟ್ಟು ಹೋದಾಗ, ರಿಪೇರಿ ಆದಾಗ ಅದಕ್ಕೆ ರೆಸ್ಟ್ ಕೊಡ್ತೀವಿ ಅಲ್ವಾ? ಅದೇ ರೀತಿ ನಮ್ಮ ದೇಹ ಕೂಡ ಅಷ್ಟೇ, ನಮ್ಮ ಜೀರ್ಣಾಂಗಗಳಿಗೆ ರೆಸ್ಟ್ ಕೊಡೋ ಸಲುವಾಗಿ ಉಪವಾಸ ವ್ರತವನ್ನು ಮಾಡುವಂಥದ್ದು. ಆರೋಗ್ಯದ ದೃಷ್ಟಿಯಿಂದನೂ ಹದಿನೈದು ದಿನಕ್ಕೆ ಒಂದು ಸಲ ಉಪವಾಸ ಮಾಡೋದು ತುಂಬಾ ಒಳ್ಳೆಯದು. ಇದರಿಂದ ಜೀರ್ಣಾಂಗಗಳಿಗೆ ರೆಸ್ಟ್ ಸಿಗುತ್ತೆ. ಜೊತೆಗೆ ನಮ್ಮ ದೇಹದಲ್ಲಿರುವಂಥ ವಿಷಕಾರಿ ಅಂಶಗಳು, ವಿಷಕಾರಿ ವಸ್ತುಗಳು ಅಂತಲೇ ಹೇಳ್ಬೋದು. ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ, ಅದೆಲ್ಲ ಕೂಡ ಹೊರಗಡೆ ಹೋಗುತ್ತೆ. ಸುಮ್ಮ ಸುಮ್ಮನೆ ಉಪವಾಸ ಮಾಡ್ತೀವಿ ಅಂತ ಮಾಡಿದ್ರೆ ಖಂಡಿತ ಅದು ಮಾಡೋದಕ್ಕಾಗಲ್ಲ. ಯಾಕಂದರೆ ನಮ್ಗೆ ಇಷ್ಟವಾಗಿರುವಂಥ ಪದಾರ್ಥಗಳೇನಾದರೂ ನೋಡಿದಾಗ ತಿನ್ನಬೇಕು ಅನ್ನೋ ಮನಸ್ಸಾಗ್ಬಿಡುತ್ತೆ. ಹಾಗಾಗಿ ದೇವರ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಉಪವಾಸ ವ್ರತ ಮಾಡೋದ್ರಿಂದ ಇದರ ಎಲ್ಲ ಬೆನಿಫಿಟ್ಟು ನಮಗೆ ಸಿಗುತ್ತೆ. ದೇವರ ಮೇಲಿರೋ ಒಂದು ಭಯ ಭಕ್ತಿಯಿಂದ ನಮ್ಮ ಮುಂದೆ ಎಂಥದ್ದೇ ತಿಂಡಿ ತಿನಿಸುಗಳಿದ್ರೂ ಕೂಡ ಅದ್ರ ಮೇಲೆ ನಮಗೆ ಮನಸ್ಸಾಗೋದಿಲ್ಲ, ಕಟ್ಟುನಿಟ್ಟಾಗಿ ಉಪವಾಸ ಮಾಡ್ತೀವಿ. ಆ ಕಾರಣದಿಂದನೇ ದೇವರ ಹೆಸರಲ್ಲಾದರೂ ಉಪವಾಸ ಮಾಡಲಿ ಅನ್ನೋ ಕಾರಣಕ್ಕೆ ಈ ರೀತಿ ವ್ರತಗಳೆಲ್ಲ ನಮಗೆ ಆಚರಣೆಯಲ್ಲಿ ಇರೋದು. ನಿಮ್ಮ ನಿಮ್ಮ ದೇಹ ಸ್ಥಿತಿನ ಗಮನಿಸ್ಕೊಂಡು ನೀವು ಉಪವಾಸ ವ್ರತವನ್ನು ಮಾಡಬಹುದು. ಬಿ ಪಿ ಶುಗರ್ ಇರುವಂಥವ್ರು, ನರಗಳ ಸಮಸ್ಯೆ ಇರುವಂಥವ್ರು, ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆ ಇರುವಂಥವ್ರು, ಪೀರಿಯಡ್ಸ್ ಆಗುವಂಥ ಸಮಯದಲ್ಲಿ ಹಿಂದೆ ಮುಂದೆ ಇರ್ಬೋದು, ಅಥವಾ ಡೇಟ್ ಆಗಿ ಮೂರು ದಿನ ಆಗಿದೆ, ನಾಲ್ಕು ದಿನ ಆಗಿದೆ, ನನಗೇನು ಬ್ಲೀಡಿಂಗ್ ಆಗಲ್ಲ, ನಾನು ಉಪವಾಸ ಮಾಡಬಹುದಾ ಅಂತ ಅನ್ನೋರು, ಜೊತೆಗೆ ಪ್ರೆಗ್ನೆಂಟ್ ಇರುವಂಥವ್ರು, ಅಥವಾ ಗರ್ಭಧಾರಣೆಗೆ ಪ್ರಯತ್ನ ಪಡ್ತಾ ಇರುವಂಥವ್ರು, ಅಂದರೆ ಮೆಡಿಷನ್ ಏನಾದರೂ ತೊಗೊಳ್ತಾ ಇರ್ತೀರಾ ಕನ್ಸೀವ್ ಆಗೋದಕ್ಕೋಸ್ಕರ ಅಂತ, ಈ ಥರದ್ದೆಲ್ಲ ನೀವೇನಾದರೂ ಮೆಡಿಷನ್ ಎಲ್ಲ ತೊಗೊಳ್ತಾ ಇದ್ದರೆ ಇಂಥವರೆಲ್ಲ ಉಪವಾಸ ಮಾಡಬಾರ್ದು. ನಿಮಗೆ ಮಾಡಲೇಬೇಕು ಅನ್ನೋ ಮನಸ್ಸಿದ್ರೆ ಒಂದು ಹೊತ್ತು ಉಪವಾಸ ಮಾಡಿ, ಅಥವಾ ಆ ದಿನ ಏನಾದರೂ ಫಲಹಾರಗಳನ್ನು ತಗೊಂಡು, ಅಂದರೆ ಬೇಯಿಸಿದ ಪದಾರ್ಥಗಳನ್ನ ಹೊರತುಪಡಿಸಿ ಬೇರೆ ಹಣ್ಣು ಹಂಪಲು, ಮತ್ತು ಲಿಕ್ವಿಡ್ ಐಟಮ್ಗಳು ಈ ಥರದನ್ನೆಲ್ಲ ತೊಗೊಂಡು ಬೇಕಾದರೆ ಉಪವಾಸ ಮಾಡ್ಬೋದು. ಆದರೆ ಇನ್ನೂ ಕೆಲವರು ಏನು ತಪ್ಪು ಮಾಡ್ತಾರೆ ಅಂದರೆ ಉಪವಾಸ ಅನ್ನೋದನ್ನು ಉಪಹಾರ ಅಂತ ಮಾಡ್ಕೊಂಡಿರ್ತಾರೆ. ಹಣ್ಣು ಅಂದರೆ ಹೋಗ್ತಾ ಬರ್ತಾ ಅದು ಇದು ತಿಂತಾ ಇರೋದು, ಇವತ್ತು ಉಪವಾಸ ಇದ್ದೀನಿ ಊಟ ಮಾಡಲ್ಲ ಅಂತ ಹೇಳಿ ಹಣ್ಣುಗಳಾಗಿರ್ಬೋದು, ಹಾಲು, ಜ್ಯೂಸು ಅಥವಾ ಬೇರೆ ಇನ್ನೇನಾದರೂ ತಿಂಡಿಗಳು ಈ ಥರದನ್ನೆಲ್ಲ ತಿನ್ಕೊಂಡು ಕಾಲ ಕಳೀತಾ ಇರ್ತಾರೆ. ನಮ್ಮನೇಲಿ ನಮ್ಮ ಹಿರಿಯರು ಹೇಳ್ತಾ ಇದ್ರು, ನಾವು ಗೌರಿ ಗಣೇಶ ಹಬ್ಬದಲ್ಲಿ ನಾಗರ ಪೂಜೆ ಮಾಡ್ತೀವಿ, ಹುತ್ತಕ್ಕೆ ತನಿ ಎರಿತೀವಿ. ಈ ಸಮಯದಲ್ಲಿ ಉಪವಾಸ ಅಂದರೆ ಎಷ್ಟು ಕಟ್ಟುನಿಟ್ಟಾಗಿ ಮಾಡ್ತಾರೆ ಗೊತ್ತಾ? ಅವರು ಬಾಯಲ್ಲಿರೋ ಎಂಜಲ್ನೂ ಕೂಡ ನುಂಗೋದಿಲ್ಲ, ಆ ಥರ ಉಪವಾಸ ಮಾಡ್ತಾರೆ. ಮತ್ತು ಯಾರ ಜೊತೆನೂ ಮಾತಾಡೋದಿಲ್ಲ. ಅಡುಗೆ ಮಾಡುವಾಗಲೂ ಕೂಡ ಅಷ್ಟೇ, ದೇವರಿಗೆ ನೈವೇದ್ಯಕ್ಕೆ ಅಡುಗೆ ಮಾಡ್ತೀವಿ ಅಂದರೆ ನಾವು ಮಾತಾಡ್ಕೊಂಡು ಅಡುಗೆ ಮಾಡಿದ್ರೆ ಎಂಜಲು ಮಾಡುವಂಥ ಪದಾರ್ಥದಲ್ಲಿ ಬೀಳಬಹುದು ಅಂತ ಹೇಳಿ ಅವರು ಮಾತು ಕೂಡ ಆಡೋದಿಲ್ಲ. ಒಂದು ರೀತಿ ಉಪವಾಸದ ಜೊತೆಗೆ ಮೌನ ವ್ರತ ಅಂತ ಕೂಡ ಹೇಳ್ಬೋದು. ಈ ರೀತಿ ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾಯಿದ್ರು. ವರ್ಷಕ್ಕೆ ಒಂದು ಅಥವಾ ಎರಡು ಸಲ ಅವರು ಆಚರಣೆ ಮಾಡಿದ್ರು ಕೂಡ ಇದೇ ರೀತಿ ತುಂಬಾ ಕಟ್ಟುನಿಟ್ಟಾಗಿ ಆಚರಣೆ ಮಾಡೋರು. ಇದನ್ನು ನಮಗೂ ಕೂಡ ಹೇಳ್ಕೊಡ್ತಾಯಿದ್ರು. ಆದರೆ ಈಗಿನ ಪರಿಸ್ಥಿತಿಗಳಲ್ಲಿ, ಈಗಿನ ಆರೋಗ್ಯ ಸ್ಥಿತಿಗಳಲ್ಲಿ ಇಷ್ಟು ಕಟ್ಟುನಿಟ್ಟಾಗಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಮ್ಮ ಕೈಲಿ ಆದಷ್ಟು ಮಟ್ಟಿಗೆನೇ ಮಾಡಬೇಕು. ಈಗ ಏಕಾದಶಿ ಆಗಿರಬಹುದು, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಅಥವಾ ಇನ್ನು ಯಾವುದೇ ರೀತಿಯ ವ್ರತಗಳು ಮಾಡೋ ಸಮಯದಲ್ಲಾಗಿರಲಿ, ಹಬ್ಬಗಳಲ್ಲಾಗಿರಲಿ, ನೀವು ಉಪವಾಸ ಮಾಡ್ತೀರಾ ಅಂತಂದರೆ ಮೊದಲಿಗೆ ನೀವು ಯೋಚನೆ ಮಾಡ್ಕೊಳ್ಳಿ, ಒಂದು ದಿನ ಪೂರ್ತಿ ಉಪವಾಸ ಇರ್ತೀರಾ ಅಥವಾ ಒಂದು ಹೊತ್ತು ಉಪವಾಸ ಇರ್ತೀರಾ ಅಂತ ಅದನ್ನು ನೀವು ಸಂಕಲ್ಪ ಮಾಡ್ಕೋಬೇಕು ದೇವರ ಹತ್ರ. ಏಕಾದಶಿ ಸಮಯದಲ್ಲಿ ಉಪವಾಸ ಇರೋದಾದರೆ ಏನು ಕೂಡ ತಿನ್ನಬಾರ್ದು, ಅದು ತುಂಬಾ ಒಳ್ಳೆಯದು. ಧಾನ್ಯಗಳು, ತರಕಾರಿ, ಹಾಲು ಇಂಥದನ್ನೆಲ್ಲ ತಿನ್ನೋ ಹಾಗಿಲ್ಲ ಆ ದಿನ. ಆದರೆ ಈಗಿನ ಒಂದು ಪರಿಸ್ಥಿತಿಲಿ ಅಥವಾ ನಮ್ಮ ದೇಹ ಸ್ಥಿತಿಯಲ್ಲಿ ಹಾಲು ಕೂಡ ಕುಡಿದ ಹಾಗೆ ಇರೋಕ್ಕಾಗಲ್ಲ. ಕೆಲವರು ಕಾಫಿ ಟೀಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ, ಅಂಥವರು ಕೂಡ ಕಾಫಿ ಟೀ ಇಲ್ಲದೆ ಇರೋಕ್ಕಾಗೋದಿಲ್ಲ. ಊಟ ಬಿಟ್ಟರು ಕಾಫಿ ಟೀ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಮತ್ತು ಎಷ್ಟೋ ಜನ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಕೆಲ್ಸಕ್ಕೆ ಹೋಗುವಂಥವ್ರು ಇರ್ತಾರೆ, ಅಂಥವರು ಕೆಲಸ ಮಾಡಿಕೊಂಡು ಉಪವಾಸ ಮಾಡೋದು ತುಂಬ ಕಷ್ಟ. ಹಾಗಾಗಿ ಸ್ವಲ್ಪನಾದರೂ ಲಿಕ್ವಿಡ್ ಐಟಮ್ಗಳೆಲ್ಲ ತೊಗೋಬಹುದು. ಶಾಸ್ತ್ರದ ಪ್ರಕಾರ ಏನೇ ಇದ್ದರೂ ಕೂಡ ನಮ್ಮ ಶಕ್ತ್ಯಾನುಸಾರ ಎಲ್ಲನೂ ನಾವು ಆಚರಣೆ ಮಾಡ್ತಾ ಹೋಗಬೇಕು. ಶಾಸ್ತ್ರದಲ್ಲಿ ಪುರಾಣದಲ್ಲಿ ಹೀಗೆ ಹೇಳ್ಬಿಟ್ಟಿದ್ದಾರೆ, ನಾವು ಆಚರಣೆ ಮಾಡದೇ ಇದ್ದರೆ ತಪ್ಪಾಗುತ್ತೇನೋ ಅನ್ನೋ ಭಯ ಇರಬಾರ್ದು ಅಷ್ಟೇ. ಯಾವುದನ್ನೇ ಆದರೂ ಶುದ್ಧವಾದ ಮನಸ್ಸಿನಿಂದ ಆಚರಣೆ ಮಾಡಿದ್ರೆ ಖಂಡಿತ ಭಗವಂತ ಸ್ವೀಕರಿಸ್ತಾರೆ. ಈಗ ನೀವು ಮನೇಲಿ ಉಪವಾಸ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಜೊತೆಗೆ ನಿಮ್ಮ ಮನೆಯವರು ಕೂಡ ಉಪವಾಸ ಇರ್ತಾರೆ ಅಂದರೆ ಎಲ್ಲರೂ ಕೂಡ ಒಂದೇ ರೀತಿಯ ನೀವು ಫಲಹಾರಗಳನ್ನ ತಗೋಬಹುದು. ಅಥವಾ ನೀವು ಮಾತ್ರ ಉಪವಾಸ ಇರ್ತೀರಾ, ಮನೆಯವರು ಉಪವಾಸ ಇರೋದಿಲ್ಲ ಅಂದರೆ ಸಾಧ್ಯವಾದರೆ ಆ ಒಂದು ದಿನ ಮಾಡುವಂಥ ಅಡುಗೆಗೆ ಮನೇಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸ್ದೆ ಹಾಗೆ ಏನಾದರೂ ಅಡುಗೆ ಮಾಡ್ಕೋಬಹುದು. ಅಥವಾ ನೀವು ತಿನ್ನುವಂಥದ್ದನ್ನೇ ಅವರು ತಿಂತಾರೆ ಅಂದರೆ ಎಲ್ರಿಗೂ ಸೇರಿಸಿ ಒಂದೇ ರೀತಿಯ ಅಡುಗೆನ ನೀವು ಮಾಡ್ಬೋದು. ಅಂದರೆ ಇವಾಗ ಸಬ್ಬಕ್ಕಿ ಕಿಚಡಿ ಆಗಿರಬಹುದು ಅಥವಾ ರವೆಯಿಂದ ಮಾಡುವಂಥ ಪದಾರ್ಥಗಳಾಗಿರಬಹುದು. ಏನೇ ಆಗಿದ್ರೂ ಕೂಡ ನೀವು ಉಪವಾಸ ಯಾರು ಮಾಡ್ತೀರೋ ಅವ್ರು ಏನು ತಿಂತಾರೋ ಮನೆಯವರು ಅದನ್ನೇ ತಿಂತಾರೆ ಅಂದರೆ ಒಟ್ಟಿಗೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಸಪ್ರೇಟಾಗಿ ಮಾಡ್ಕೊಳ್ಳಿ. ಮನೆಯವರು ಮಾಡುವಂಥ ಅಡುಗೆಗೆ ಆ ಒಂದು ದಿನ ಮಾತ್ರ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸ್ಬಾರ್ದು ಅಷ್ಟೇ. ಹಾಗೆ ತುಂಬ ಜನ ಕೇಳ್ತಾ ಇರ್ತೀರಾ, ಹಾಲು ಕುಡಿಬೋದಾ, ಕಾಫಿ ಟೀ ಕುಡಿಬೋದಾ, ಬಿಸ್ಕೆಟ್ ತಿನ್ಬೋದಾ ಅಂತ. ತಿನ್ನಬಹುದು. ಅದಕ್ಕಿಂತನೂ ಹಣ್ಣಿನ ರಸಗಳು ಮತ್ತು ಎಳನೀರು ತುಂಬಾ ಶ್ರೇಷ್ಠ. ಆಗಲ್ಲ ಅಂತ ಅನ್ನೋರು ಕಾಫಿ ಟೀನೂ ಕುಡಿಬಹುದು. ಅದ್ರ ಜೊತೆಗೆ ಬಿಸ್ಕೆಟ್ ಏನಾದರೂ ತಿಂತೀರಾ ಅಂದರೆ ಖಂಡಿತವಾಗ್ಲೂ ತಿನ್ನಿ. ಯಾಕೆ ಅಂದರೆ ತೀರಾ ಎಲ್ಲನೂ ಬಿಟ್ಟು ಪೂಜೆ ವ್ರತ ಮಾಡಬೇಕು ಅಂದ್ರೂ ಕೂಡ ಕಷ್ಟ ಆಗುತ್ತೆ ಅಲ್ವಾ. ಕೆಲವ್ರಿಗೆ ಅಭ್ಯಾಸ ಇರೋದಿಲ್ಲ, ಕೆಲವ್ರಿಗೆ ಒಂದು ಹೊತ್ತು ಹಸ್ಕೊಂಡಿದ್ರೂ ಕೂಡ ತಲೆನೋವು ಬರುವಂಥದ್ದು, ತಲೆ ಚಕ್ಕರ್ ಬರುವಂಥದ್ದು, ತುಂಬ ಸುಸ್ತಾಗ್ಬಿಡ್ತಾರೆ, ತುಂಬ ಸ್ವೆಟ್ ಆಗ್ತಾರೆ, ಈ ಥರದ್ದೆಲ್ಲ ಇರುತ್ತೆ. ಹೀಗೆಲ್ಲ ಏನಾದರೂ ಆಗ್ಬಿಟ್ರೆ ಮನೆಯವ್ರು ಕೂಡ ಬೈತಾರೆ, ಇಷ್ಟೆಲ್ಲ ಕಷ್ಟದಲ್ಲಿ ನೀನು ಈ ಪೂಜೆ ಎಲ್ಲ ಮಾಡಬೇಕಾ ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ನಿಮ್ಮ ನಿಮ್ಮ ದೇಹ ಸ್ಥಿತಿನ ಗಮನಿಸ್ಕೊಳ್ಳಿ. ಯಾರು ಏನೇ ಹೇಳಿ ನಿಮ್ಮ ಶಕ್ತ್ಯಾನುಸಾರ ನೀವು ಪೂಜೆ ವ್ರತಗಳನ್ನು ಮಾಡಬೇಕು. ಅದು ಖಂಡಿತ ಭಗವಂತನಿಗೆ ಪ್ರೀತಿಯಾಗುತ್ತೆ. ಮನಸ್ಸಿಗೆ ನೋವು ಕೊಟ್ಟು ಕಷ್ಟ ಕೊಟ್ಟು ಯಾವುದೇ ಪೂಜೆ ವ್ರತನ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ಮಾಡಿ, ಖಂಡಿತ ಭಗವಂತ ಸ್ವೀಕರಿಸ್ತಾರೆ. ನಮ್ಮ ಮನಸ್ಸಲ್ಲೇ ದೇವರಿರ್ತಾರೆ. ನಮ್ಮ ಮನಸ್ಸಿಗೆ ತೃಪ್ತಿಯಾಗುವಂಥ ಕೆಲಸ ನಾವು ಮಾಡಬೇಕು ಅಷ್ಟೇ. ಕೊನೆಯಲ್ಲಿ ಒಂದು ಮಾತು ಹೇಳ್ತೀನಿ, ಈ ರೀತಿ ಉಪವಾಸಗಳನ್ನ ಮಾಡುವಾಗ ಕಾಫಿ ಟೀ ಇದಕ್ಕಿಂತನೂ ಹಣ್ಣಿನ ರಸಗಳು, ಎಳನೀರು ಮತ್ತು ನೀವು ಏನಾದರೂ ಈ ಬಿಸ್ಕೆಟು, ಬ್ರೆಡ್ಡು ಇಂಥದನ್ನೆಲ್ಲ ತಿನ್ನೋ ಬದಲು ಹಣ್ಣುಗಳನ್ನು ತಿನ್ನೋದು ಕೂಡ ತುಂಬ ಒಳ್ಳೆಯದು. ಬಾಳೆಹಣ್ಣೆ ತಿಂದರೂ ಕೂಡ ಪರವಾಗಿಲ್ಲ. ಬೇಯಿಸಿದ್ದು ಕರಿದ ಪದಾರ್ಥಗಳನ್ನು ತಿನ್ನೋದಕ್ಕಿಂತ ಹಣ್ಣು, ಹಣ್ಣಿನ ರಸ, ಎಳನೀರು ತುಂಬ ಶ್ರೇಷ್ಠ. ದಿನಪೂರ್ತಿ ಉಪವಾಸ ಇರೋವಂಥವ್ರು ಇದನ್ನು ನೀವು ಮಾಡ್ಬೋದು. ಹಾಗೆ ಒಪ್ಪತ್ತು ಅಂತ ಹೇಳ್ತೀವಿ, ಅಂದರೆ ಒಂದು ಹೊತ್ತು ಏನಾದರೂ ತಿಂದು ಇನ್ನು ಎರಡು ಹೊತ್ತು ಉಪವಾಸ ಇರುವಂಥದ್ದು. ಅಂಥವರು ಬೆಳಗ್ಗೆ ಮತ್ತು ರಾತ್ರಿ ಉಪವಾಸ ಇರಬೇಕು. ಮಧ್ಯಾಹ್ನ ಏನಾದರೂ ನೀವು ತಿನ್ಬೋದು. ಈ ರೀತಿಯ ಉಪವಾಸ ವ್ರತನ ತುಂಬ ಜನ ಬೇರೆ ಬೇರೆ ರೀತಿಯಲ್ಲೂ ಮಾಡ್ತಾ ಇರ್ತಾರೆ. ಕೆಲವರು ಸೋಮವಾರ ದಿನ ಆ ಪ್ರತಿ ಸೋಮವಾರ ಅನ್ನ ತಿನ್ನೋದಿಲ್ಲ ಅಂತ ಸಂಕಲ್ಪ ಮಾಡಿಕೊಂಡು ಆ ದಿನ ಅನ್ನನ ಬಿಟ್ಟಿರ್ತಾರೆ. ಇದು ತುಂಬಾ ಒಳ್ಳೆಯದು. ಮತ್ತು ರಾತ್ರಿ ಒಂದು ಹೊತ್ತು ಉಪವಾಸ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಇದೆಲ್ಲ ಕೂಡ ಅವರವರ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಉಪವಾಸದ ದಿನ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಹಾಗೆ ಮನೆಯವ್ರಿಗೆ ಯಾವ ರೀತಿ ಅಡುಗೆ ಮಾಡಿಕೊಡ್ಬೇಕು, ಈ ರೀತಿ ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ರಿ. ನನಗೆ ಗೊತ್ತಿರುವಂಥ ಅಷ್ಟು ವಿಚಾರನ ತಿಳಿಸಿದ್ದೀನಿ. ಶ್ರದ್ಧೆ ಭಕ್ತಿಯಿಂದ ಉಪವಾಸ ವ್ರತನ ನಿಮ್ಮ ಶಕ್ತಿಯಾನುಸಾರ ಆಚರಣೆ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?